ಮಂಡ್ಯ ಜಿಲ್ಲೆಯ ರೈತರ ಜೀವನಾಡಿ ಕೆ ಆರ್ ಎಸ್ ಜಲಾಶಯದಿಂದ ವಿಶ್ವೇಶ್ವರಯ್ಯ ನಾಲೆಗೆ ನಿನ್ನೆ ನೀರು ಹರಿಸಲಾಗಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ನಾಲೆ ಆಧುನೀಕರಣ ಹಿನ್ನೆಲೆಯಲ್ಲಿ ಕಳೆದ ಆರು ತಿಂಗಳಿನಿಂದ ನೀರನ್ನು ಸ್ಥಗಿತಗೊಳಿಸಲಾಗಿತ್ತು. ಇದೀಗ ಮೂರು ಸಾವಿರ ಕ್ಯೂಸೆಕ್ ನೀರನ್ನು ಮುಂದಿನ ಹದಿನೈದು ದಿನಗಳ ಕಾಲ ಹರಿಬಿಡಲಾಗುತ್ತದೆ.
ಇಂಜಿನಿಯರ್ ಹೋದ್ರಾ?
ದೂರದರ್ಶನದೊಂದಿಗೆ ರೈತ ಅನಿಲ್ ಕುಮಾರ್, ನಾಲೆಯಲ್ಲಿ ನೀರು ಹರಿಯುತ್ತಿರುವುದರಿಂದ ಈ ಭಾಗದ ಕೆರೆಗಳು ಭರ್ತಿಯಾಗಲಿವೆ, ಬೆಳೆ ಹಾಗೂ ಜಾನುವಾರುಗಳಿಗೂ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಒಂದು ಆರು ಏಳು ತಿಂಗಳಿಂದ ನೀರು ಬಿಟ್ಟಿರಲಿಲ್ಲ ಕಾಲುವೆಗೆ, ರಿಪೇರಿ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ರು. ಆಮೇಲೆ ಬರಗಾಲನೂ ಇತ್ತು. ಈಗ ನೀರು ಬಿಟ್ಟಿರೋದ್ರಿಂದ ನಮ್ಮ ರೈತರಿಗೆ ಸಂತೋಷ ಆಗದೆ. ಮಳೆ ಈಗ ಕೈ ಕೊಟ್ಟಿತ್ತು ಸ್ವಲ್ಪ ದಿವಸದಿಂದ. ಈಗ ತೆಂಗಿನ ಮರಗಳೆಲ್ಲ ಒಣಗ್ತಿದ್ದವು, ಅದರಿಂದ ನಾವು ನೀರು ಹಾಯಿಸ್ಬೇಕು. ಈಗ ನೀರು ಹಾಯಿಸ್ತಾ ಇದ್ದೀವಿ, ದನ ಕರುಗಳೆಲ್ಲ ನೀರು ಕುಡಿತಾವೆ.
ಅರ್ಧಂಬರ್ಧ ಕೆಲಸ ಮಾಡಿ ನೀರು ಎಸ್ತವ್ರೆ, ದನ ಕರುಗಳಿಗೂ ಇಲ್ಲ.
ಮತ್ತೋರ್ವ ರೈತ ಕಾಳೇಗೌಡ, ಇನ್ನೂ ಪೂರ್ಣಗೊಳ್ಳದ ಹಾಗೂ ಕಳಪೆ ಕಾಮಗಾರಿಯಿಂದ ನಾಲೆಯ ವ್ಯವಸ್ಥೆ ಹದಗೆಟ್ಟಿದೆ ಎಂದು ಆರೋಪಿಸಿದರು.
ಆಮೇಲೆ ವರ್ಷ ಆರು ತಿಂಗಳಿಂದ ಮರ ಬೆಳೆ ಎಲ್ಲ ಒಣಗೋದು, ಪುನಃ ತೆಪ್ಪಾಕ್ಬಿಟ್ಟು ಮಾಡ್ತೀವಿ ಅಂತಾರೆ. ಕೆಲಸ ಕಳಪೆ ಕಾಮದಾರಿ ಮಾಡಿದ್ದಾರೆ. ರೈತರಿಗೆ ಹಿಂಗೆ ಮಾಡ್ಕೊಂಡು ಕುಂದ್ಗಾರ ಏನು ಮಾಡೋದು ಮೇಡಮ್? ಇಲ್ಲಿ ಯಾವಾಗ ಬ್ರೇಂಚನ್ನು ಯಾವಾಗ ಮಟ್ಟಕ್ಕೆ ಎತ್ತಾಕಿಲ್ಲ. ಅಲ್ಲಿ ನೀರು ಕೊಯ್ಕೆ ರೈತರುಗಳಿಗೆ ಎಲ್ಲ ಹಂಗೆ ಇಳಿ ಹಾಕ್ಬಿಟ್ಟವ್ರೆ. ಎಲ್ಲ ಕಾಮದಾರಿನೇ ಅರ್ಧಂಬರ್ಧ ಅಡಿಕೆ ಕಬ್ಬಣನ ಹಾಕಿಲ್ಲ, ಬರೀ ಮೆಸ್ಸೆ ಮಾಡ್ಕೊಂಡ್ ಮಾಡ್ಕೊಂಡೆ ತಟ್ಕೊಂಬಂದಾರೆ ನೈಟೆಲ್ಲ.
ಇವು ಕೆರೆ ಕಟ್ಟೆಗಳಿಗೆ ದನ ಕರು ನೀರು ಕುಡಿಲಿಕ್ಕೆ ಅಂತ ಅಂದ್ಬಿಟ್ಟು ಒಂದು I C C meeting ಆಯಿತು ಆರನೇ ತಾರೀಕು.
ಕಾವೇರಿ ನೀರಾವರಿ ನಿಗಮದ engineer Raghuram, ಸರ್ಕಾರದ ಸೂಚನೆಯಂತೆ ನಾಲೆಗೆ ನೀರು ಹರಿಬಿಡಲಾಗಿದ್ದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ನೀರು ಹರಿಸಲಾಗುವುದು ಎಂದು ತಿಳಿಸಿದರು.
ಅದ್ರ ಪ್ರಕಾರ ಒಂದು ಹದಿನೈದು ದಿನ ನೀರು ಬಿಡಲಿಕ್ಕೆ I C C ಕಮಿಟಿಯಲ್ಲಿ ತೀರ್ಮಾನ ಇದೆ. ಅದರಂತೆ ಇವತ್ತು ಬೆಳಿಗ್ಗೆ ನೀರು ಬಿಟ್ಟಿದ್ದೀವಿ. ಈಗ ನಾವು ಒಂದು ಟೂ ತೌಸಂಡ್ ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ. ಈ ರೀಚ್ ಆದಮೇಲೆ three thousand cusecs maximum ಏನು ಡಿಸ್ಚಾರ್ಜ್ ಇದೆ ಅದನ್ನು ಬಿಟ್ಟು ಪೂರ್ತಿ ಕೆರೆ ಕಟ್ಟೆಗಳನ್ನೆಲ್ಲ ತುಂಬಿಸಿ ಇನ್ನೊಂದು I C C meeting ತೊಗೊಂಡು ಅದರಲ್ಲಿ ತೀರ್ಮಾನ ಮಾಡ್ತಾರೆ I C C chairman ಅವರು. ಅದ್ರ ಪ್ರಕಾರ ನಾವು ನೀರು ಬಿಡ್ತೀವಿ. ಹೌದು, ಕೆರೆ ಕಟ್ಟೆಗಳಿಗೆ.